ಕಾರವಾರ ಇಳಕಲ್ ರಾಜ್ಯ ಹೆದ್ದಾರಿಯ ನಾಗಾವಿ ಕ್ರಾಸ್ದಿಂದ ಮುಳಗುಂದ ನಡುವಿನ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಕಾನೂನು ಹಾಗೂ ಪ್ರವಾಸೋದ್ಯಮ ಸಚಿವರಾದ ಎಚ್.ಕೆ. ಪಾಟೀಲ್ ಅವರು ಭಾನುವಾರ ಗದಗ ತಾಲೂಕಿನ ಹರ್ತಿ ಗ್ರಾಮದ ಹತ್ತಿರ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಲೋಕೋಪಯೋಗಿ ಇಲಾಖೆ ಎಚ್ಎಸ್ಡಿಪಿ ಅಡಿ ಅಂದಾಜು 25 ಕೋಟಿ ಅನುದಾನದಲ್ಲಿ ರಸ್ತೆ ಸುಧಾರಣೆಗೆ ಚಾಲನೆ ನೀಡಿದ್ದು, ನಿಗದಿತ ಅವಧಿಯೊಳಗೆ ಕಾಮಗಾರಿ ಪೂರ್ಣಗೊಳಿಸಲು ಸೂಚಿಸಲಾಗಿದೆ. ಗದಗ ಮುಳಗುಂದ ನಡುವೆ ಪದೇ ಪದೇ ರಸ್ತೆ ಹಾಳಾಗಿ ಸಂಚಾರಕ್ಕೆ ತೊಂದರೆ ಆಗುತ್ತಿತ್ತು. ಇದನ್ನು ನಿವಾರಿಸಲು ಸೂಕ್ತ ಕಾಮಗಾರಿ ಕೈಗೊಳ್ಳಲಾಗಿದೆ. ಇನ್ನು 6 ತಿಂಗಳೊಳಗೆ ಕಾಮಗಾರಿ ಪೂರ್ಣವಾಗಲಿದೆ ಎಂದು ತಿಳಿಸಿದರು.
ಪಿ ಯೋಜನೆ, SHDP ಯೋಜನೆ, 2500 ಲಕ್ಷ, 25 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದು. ಗದಗ್
ಹರ್ತಿ ಮುಳಗುಂದ.
ಗದಗ್ ಹರ್ತಿ ಮುಳುಗುಂದವರೆಗೆ ಬೇರೆ ಬೇರೆ ಕಾಂಪೋನೆಂಟ್ಸ್ ಅದಾವು. ಇದು 11 ತಿಂಗಳ ಟೈಮ್ ಕೊಟ್ಟೇವಿ. ಆದ್ರೆ 6-7 ತಿಂಗಳದೊಳಗೆ ಇದನ್ನ ಪೂರ್ಣ ಮಾಡಿ ಮುಗಿಸ್ತೇನೆ ಅಂತ ಹೇಳಿ ಏಜೆನ್ಸಿಯವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಗುಣಮಟ್ಟದ ಕೆಲಸ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಸೂಚನೆ ನೀಡಿದ್ದೇವೆ. ಈ ಕೆಲಸ ನಮ್ಮ ಸಮಯ ಏನು ಕೊಟ್ಟಿವಿ, ಆ ಸಮಯ ನಿಗದಿತವಾಗಿ ಆಗ್ತದೆ. ಕೆಟ್ಟಿತ್ತು, ಇನ್ನೂ ಒಂದು ತಿಂಗಳು, 2 ತಿಂಗಳು ಚಾಲು ಮಾಡ್ಬೇಕಂದ್ರೆ ಈ ಮಳೆ ಗಿಳಿ ಇದೆಲ್ಲ ಸ್ವಲ್ಪ ನೋಡಿಕೊಂಡು ಇದನ್ನು ಮಾಡೋಣ ಅಂತ ಹೇಳಿ ಸ್ವಲ್ಪ ವಿಳಂಬ ಆಗಿದೆ. ಭಾಳ ಬೇಗ ಈ ರಸ್ತೆ ಸುಧಾರಣೆಯಾಗಿ, ಇದೇನು ಗದಗ ಮುಳಗುಂದ ರಸ್ತೆ ಹಗಲಲ್ಲಿ ಹಗಲಲ್ಲೇ ಕೆಡುತ್ತಿತ್ತು, ಅದು ಆ ಸಮಸ್ಯೆ ದೂರ ಆಗ್ತದೆ.
ಈ ಸಂದರ್ಭದಲ್ಲಿ ಗದಗ ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರ್ ಸಾಬ್ ಬಬರ್ಚಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ, ಸದಸ್ಯರು ಹಾಗೂ ಮುಖಂಡರು, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.